ಕತೆ ಅನಿಚ್ಚ ನಿರ್ಣಯ. ಬರೆದವರು ರೇಶ್ಮಾ ಗುಳೇದಗುಡ್ಡಾಕರ್. ಕತೆಗೆ ದನಿಯಾದವರು ಪ್ರತಿಭಾ ನಿರಂಜನ್. ಭಾಗ ಎರಡು.
ಪುಟ್ಟ ಮೊಮ್ಮಗ ಹರ್ಷನ ಈ ಅರ್ಭಟಕ್ಕೆ ಹೆದರಿ ಅಳುತ್ತಿತ್ತು. ಮನೆ ಸ್ತಬ್ಧವಾಯಿತು. ಅಬ್ಬರಿಸಿದ ಹರ್ಷ ಆಸ್ತಿಯ ಪಾಲು ಮಾಡು ಎಂದು ತಾಯಿಗೆ ಹೇಳಿ ಧರಧರನೆ ಹೊರಟು ಹೋದ. ಕವಿತಾ ಈ ಅನಿರೀಕ್ಷಿತ ಘಟನೆಗೆ ಸಾವರಿಸಿಕೊಂಡು ಗರಬಡಿದಂತೆ ಕುಳಿತ ತಾಯಿಯ ಸಮಾಧಾನ ಮಾಡಿದಳು. ತನ್ನ ನೋವ ಮರೆತು ತುಂಬಿದ ಬಸುರಿ ತಂಗಿಯ ಮೇಲೆ ಕೈ ಮಾಡಿದ ಹರ್ಷನ ನಡವಳಿಕೆಗೆ ತಾಯಿ ಲಲಿತಮ್ಮನ ಮನ ರೋದಿಸಿತು. ಹಣ ಆಸ್ತಿ ಎಂದು ಗಂಡ ಬದುಕಿರುವರೆಗೂ ಬಡಿದಾಡಿ ತಾನೂ ನೆಮ್ಮದಿಯಾಗಿರದೆ ಹೆಂಡತಿಗೂ ನೆಮ್ಮದಿ ನೀಡದೆ ಆಸ್ತಿ ಮಾಡಿ ಸತ್ತರು ಜಾತಪ್ಪನವರು. ಬಡತನವೇ ಹಾಸಿ ಹೊದ್ದು ಬೆಳೆದ ಲಲಿತಮ್ಮರಿಗೆ ಹಣ ಆಸ್ತಿ ಯಜಮಾನಿಕೆಯ ಮೋಹ ಇರಲಿಲ್ಲ. ಅವರ ಜಗತ್ತಿನಲ್ಲಿ ಮಕ್ಕಳು ಮತ್ತು ಗಂಡ ಮಾತ್ರ ಇದ್ದರು. ಆದರೆ ಹರ್ಷನ ಸ್ವಭಾವ ಗಂಡನ ಮರಣದ ನಂತರ ಬದಲಾಗಿರುವುದು ಅವರ ಗಮನಕ್ಕೂ ಬಂದಿತ್ತು. ಇಷ್ಟು ಮೃಗತ್ವ ಅವನನ್ನು ಆವರಿಸಿದೆ ಎಂದು ಅವರು ಎಂದೂ ಕೂಡ ಊಹೆ ಮಾಡಿರಲಿಲ್ಲ. ಎರಡು ದಿನಗಳ ನಂತರ ಕವಿತಾಳನ್ನು ಲಲಿತಮ್ಮ ಆಸ್ಪತ್ರೆಗೆ ಸೇರಿಸಿದರು. ಅಕ್ಕಪಕ್ಕದವರ ಸಹಾಯದಿಂದ ಆಸ್ಪತ್ರೆ, ಮನೆ ಹೇಗೋ ನಡೆಯಿತು. ಲಲಿತಮ್ಮ ತಮ್ಮ ಬಳಿಯಿದ್ದ ಅಳಿದುಳಿದ ಬಂಗಾರ ಹುಡುಕಿ ಅದನ್ನು ಮಾರಿ ಹಣ ಹೊಂದಿಕೆ ಮಾಡಿ ದವಾಖಾನೆಯ ಬಿಲ್ ಕಟ್ಟಿ ಮಗಳನ್ನು ಮೊಮ್ಮಗಳನ್ನು ಮನೆಗೆ ಕರೆತಂದರು. ಇಬ್ಬರು ಮೊಮ್ಮಕ್ಕಳ ಮನೆ ತುಂಬಿದರೂ ಮನೆ ಹಳೆಯ ಕಳೆ ತೊಳೆದುಕೊಂಡು ಸಂಭ್ರಮಿಸಿತು. ಆದರೆ ಲಲಿತಮ್ಮರ ಮನದ ಸೂತಕ ಛಾಯೆ ಮಾಸಲಿಲ್ಲ. ಇದ್ದ ಒಂದು ಮನೆ ಏನು ಭಾಗ ಮಾಡುವುದು ಎಂಬ ಪ್ರಶ್ನೆ ಅವರ ಕಾಡಿತ್ತು. ಇತ್ತ ಹರ್ಷ ತನ್ನ ಲೋಕದಲ್ಲಿ ಮುಳುಗಿದ್ದ. ತಂದೆಯ ಮರಣದ ನಂತರ ಊರಿನಲ್ಲಿ ಇದ್ದ ಜಮೀನು ಪತ್ರಗಳಿಗೆ ಉಪಾಯವಾಗಿ ತಾಯಿ ಪದವೀಧರೆಯಾದ ತಂಗಿಯ ಬಳಿ ಸಹಿ ಮಾಡಿಸಿದ್ದ ನಂಬಿಕಸ್ಥ ಮನೆ ಮಗ ಹರ್ಷ. ತದನಂತರ ಆ ಜಮೀನು ಮಾರಿ ಅದರಿಂದ ಬಂದ ಹಣವನ್ನು ಹುಬ್ಬಳ್ಳಿಯಲ್ಲಿ ಸೈಟಾಗಿ ಪರಿವರ್ತನೆ ಮಾಡುವ ಕನಸು ನೆನೆಗುದಿಗೆ ಬಿದ್ದಿತ್ತು. ಈ ಭರಾಟೆಯಲ್ಲಿ ಇದ್ದಾಗಲೇ ತಾಯಿಯ ಕರೆಗೆ ಊರಿಗೆ ಬಂದು ಎಲ್ಲ ಕೋಪ ತಾಪ ತೀರಿಸಿಕೊಂಡು ಹಿಂತಿರುಗಿದ್ದ. ಸಂಬಂಧಿಕರಿಗೆ ಕರೆ ಮಾಡಿ ತಾಯಿಯನ್ನು ಪಂಚಾಯಿತಿಗೆ ಬರುವಂತೆ ದಿನ ಗೊತ್ತು ಮಾಡಿದ್ದ.
ಲಲಿತಮ್ಮ ಮಗಳನ್ನು ಮೊಮ್ಮಕ್ಕಳನ್ನು ಕರೆದುಕೊಂಡು ಬಂದರು ಸಂಬಂಧಿಕರ ಮನೆಗೆ. ತಲೆಗೊಂದು ಮಾತು, ಪ್ರಶ್ನೆಗಳು, ಚುಚ್ಚು ಮಾತುಗಳ ಸಂತೆಯಲ್ಲೇ ದಿನ ಕಳೆದರು ತಾಯಿ ಮಗಳು. ಜಮೀನು ಮಾರಾಟದ ಸುದ್ದಿ ತಿಳಿದು ತಾಯಿ ಮಗಳು ಅಚ್ಚರಿಯಾದರು. ನಂಬಿಕೆ ಎಂಬ ಪದದ ಮೌಲ್ಯ ಎಷ್ಟು ಎಂಬುದು ಇಳಿ ವಯಸ್ಸಿನಲ್ಲಿ ಲಲಿತಮ್ಮನಿಗೆ ತಿಳಿಯಿತು. ಪರದೆ ಸರಿಯಿತು. ಆದರೆ ದಿನ ನಿಗದಿ ಮಾಡಿದ್ದ ಭೂಪತಿ ಮಗ ಹರ್ಷನ ಸುಳಿವು ಇಲ್ಲ. ಸಂಜೆಗೆ ಕರೆ ಬಂದಿತು. ಗದಗ ಮುಂಡರಗಿ ಎನ್ಎಚ್ ಸಿಕ್ಸ್ಟಿ ತ್ರೀಯಲ್ಲಿ ಹರ್ಷನ ಕಾರು ಭೀಕರ ಅಪಘಾತಕ್ಕೆ ತುತ್ತಾಗಿ ಹರ್ಷ ಪವಾಡ ಸದೃಶ್ಯವಾಗಿ ಅಪಾಯದಿಂದ ಪಾರಾಗಿ ಹತ್ತಿರದ ಆಸ್ಪತ್ರೆಗೆ ದಾಖಲಾಗಿರುವ ಮಾಹಿತಿ. ಲಲಿತಮ್ಮ ವಿಚಲಿತರಾದರು. ಕವಿತಾ ತಾಯಿಯನ್ನು ಸಮಾಧಾನ ಮಾಡಿ ಸಂಬಂಧಿಕರ ಜೊತೆ ಮಾಡಿಕೊಂಡು ಮುಂಡರಗಿ ಸರ್ಕಾರಿ ಆಸ್ಪತ್ರೆಗೆ ದೌಡಾಯಿಸಿದರು. ಹರ್ಷನ ಪ್ರಾಣ ಉಳಿದಿತ್ತು. ಆದರೆ ಅಪಘಾತದಲ್ಲಿ ಅವನ ಎರಡೂ ಕಾಲುಗಳನ್ನು ಕಳೆದುಕೊಂಡಿದ್ದ. ಜೊತೆಗೆ ತನ್ನ ಮೃಗತ್ವವನ್ನೂ ಸಹ. ಗದ್ಗದಿತರಾಗಿ ಬಂದ ಲಲಿತಮ್ಮ, ಕವಿತಾ, ಪುಟ್ಟ ಮಕ್ಕಳು ಅವನ ಈ ಸ್ಥಿತಿಯನ್ನು ಕಂಡು ಗರಬಡಿದಂತೆ ನಿಂತರು. ಹರ್ಷ ತಾಯಿಯ ಕಂಡು ಅಪರಾಧಿ ಭಾವದಿಂದ ಕಂಗಳ ಕೊಳಹರಿಸಿದ. ಅಗಣಿತ ಹರ್ಷನ ಓಟಕ್ಕೆ ಕಾಲವೇ ಅನಿಶ್ಚ ನಿರ್ಣಯ ನೀಡಿತು.
ಇಲ್ಲಿಗೆ ರೇಶ್ಮಾ ಗುಳೇದಗುಡ್ಡಾಕರ್ ಅವರು ಬರೆದ ಅನಿಚ್ಚ ನಿರ್ಣಯ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.